ಇದ್ಯಾ ಮಚ್ಚ? ಅಂಟಾರ್ಟಿಕಾ. ಯಾರ್ತಿಕಾ? ಬೆಂಗಳೂರಲ್ಲಿ ಇದೀನಿ ಹೇಳ. ಹಂಗ ಬಾ ದಾರಿಗೆ. ಮತ್ತೆ ಹೆಂಗೈತೆ ಬೆಂಗಳೂರು? ಚಳಿ, ಫುಲ್ ಚಳಿ. ಯಾಕೆ ಬಿಸ್ಲಿಲ್ವಾ? ಬಿಸ್ಲಾ ಏನಂಗಂದ್ರೆ?
ಸೂರ್ಯ ಅವರೇ, ಇದಕ್ಕೆ ಏನ್ ಉತ್ತರ ಕೊಡ್ತೀಯಪ್ಪ ಮಿಸ್ಟರ್ ಸೂರ್ಯ?
ಮೂರ್ ದಿವಸದಿಂದ ಬರೀ ಮೋಡ. ಹಾ, ಓಡ್ ಬಂದ್ ಹಿಡ್ಕೋ ಬಾ ನನ್ ಲವ್. ಓ, ಹಂಗ ಚಳಿ ಸರಿ ಹೊಡಿತೈತೆ ಅನ್ನು. ಅಯ್ಯೋ, ಏನ್ ಕೇಳ್ತೀಯ, ಬಗ್ಸಿ ಬಗ್ಸಿ ಹೊಡಿತೈತೆ.
ಮಿಸ್ಟರ್ ಸೂರ್ಯ, ಏನ್ ಉತ್ತರ ಕೊಡ್ತೀಯ?
ಕೆಲ್ಸ ಸಿಕ್ತಿಲ್ಲ ಅಂದಲ್ಲ, ಒಂದ್ ಕೆಲ್ಸ ಇದೆ, ಮಾಡ್ತೀಯಾ? ಎಷ್ಟು ಸಂಬಳ? ದಿನಕ್ ಸಾವಿರ ರೂಪಾಯಿ. ದಿನಕ್ ಸಾವಿರ ರೂಪಾಯ? ಏನ್ ಕೆಲ್ಸ ಹೇಳೋ ಮಚ್ಚ, ನಾಳೆನೆ ಜಾಯ್ನ್ ಆಗ್ಬಿಡ್ತೀನಿ ಲೇ. ಏನಿಲ್ಲ ಮಚ್ಚ, ಈ ಅಂಗವಿಕಲರವರೆಲ್ಲ ಇರ್ತಾರಲ್ಲ, ಅದೇ ಕೈ ಇಲ್ದವ್ರು ಅವರೆಲ್ಲ. ಹಾ, ಏನಿಲ್ಲ, ಅವ್ರಿಗೆಲ್ಲ ಮೂಡ್ ಬಂದಾಗ ನೀನ್ ಜಡ್ಕ ಹೊಡಿಬೇಕು ನಿನ್ ಕೈಯಿಂದ ಅಷ್ಟೇ. ಇವನ್ ತಾಯಿನ ಅಷ್ಟೇ. ಒಬ್ರು ಹುಟ್ಟಿದ್ಯಾ ನೀನು ಬೋಳಿ ಮಗನೇ?
ಯಮ ಬಂದಿದ್ದ. ಹೌದಾ ಮಚ್ಚ? ಕನ್ಸಲ್ಲಿ ಬಂದ್ಬಿಟ್ಟು ನಿನ್ ಟೈಮ್ ಮುಗೀತು, ನೀನ್ ಸಾಯ್ತಾ ಇದೀಯಾ, ನಿನ್ ಕೊನೆ ಆಸೆ ಏನು ಅಂತ ಹೇಳು ಅಂದ. ಮಚ್ಚ, ಇನ್ನು ಬದುಕೆ ಇದೆಯಾ, ನಿನ್ ಕೊನೆ ಆಸೆ ಏನು ಅಂತ ಹೇಳ್ದೆ. ಅದಕ್ಕೆ ನಾನ್ ನನ್ ಕೊನೆ ಆಸೆ ಏನು ಅಂತ ಹೇಳ್ದೆ. ನನ್ ಫ್ರೆಂಡ್ ಯಾನಂದ್ರೆಗೆ ಯಾವಾಗ ಗರ್ಲ್ ಫ್ರೆಂಡ್ ಸಿಗ್ತಾಳೋ ಅವತ್ತಿನ ಎಷ್ಟಿನ ನಾನು ಸತ್ತೋಗ್ತೀನಿ ಅಂತ ಹೇಳ್ದೆ. ಹೌದಾ? ಆಮೇಲೆ ಅದನ್ನ ಹೇಳಿದ್ದೆ ತರ ಮಚ್ಚ, ಅದೇನೋ ಗೊತ್ತಿಲ್ಲ, ಜೀವನದಲ್ಲಿ ಸಾಯೋದೆಲ್ಲ ಹೋಗಲ್ಲ ಅವ್ರೆ ಅಂದ್ಬಿಟ್ಟು ಹೇಳ್ಬಿಟ್ಟು ಹೋಗ್ಬಿಟ್ಟ.
ಚಿಪ್ಸ್ ಎಗ್ ರೈಸ್ ಹೆಂಗ್ ಮಾಡೋದಂತ ಹೇಳ್ಕೊಡ್ತೀನಿ. ಫಸ್ಟ್ ಒಂದ್ ಚಿಪ್ಸ್ ಪ್ಯಾಕೆಟ್ ತಗೊಂಡು ಅದನ್ನ ಚೆನ್ನಾಗಿ ಹೊಡೆದು ಹೊಡೆದು ಫುಲ್ ಪುಡಿ ಪುಡಿ ಮಾಡ್ಕೊಳ್ಳಿ. ಆಮೇಲೆ ಅದ್ರ ಒಳಗಡೆ ಎರಡು ಮೊಟ್ಟೆ ಹೊಡೆದಾಕಿ, ಆಮೇಲೆ ಟೊಮೊಟೊ ಕಟ್ ಮಾಡಾಕಿ, ಹಂಗೆ ಈರುಳ್ಳಿ ಕಟ್ ಮಾಡಾಕಿ, ಹಂಗೆ ಕೊತ್ತಂಬರಿ ಕಟ್ ಮಾಡಾಕಿ, ಆಮೇಲೆ ಗರಂ ಮಸಾಲ, ಉಪ್ಪು, ಖಾರ, ಅರಿಶಿನ ಪೌಡರ್ ನಿಮ್ಮ ರುಚಿಗೆ ತಕ್ಕಷ್ಟು ಹಾಕಿ. ಆಮೇಲೆ ಆ ಪ್ಯಾಕೆಟ್ಗೆ ಸ್ಟ್ಯಾಪ್ಲರ್ ಹೊಡೆದ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ. ಆಮೇಲೆ ಒಲೆ ಮೇಲೆ ಒಂದ್ ಬಟ್ಲಲ್ಲಿ ನೀರ್ ಇಟ್ಬಿಟ್ಟು ನೀವು ರೆಡಿ ಮಾಡ್ಕೊಂಡ್ರೆ ಚಿಪ್ಸ್ ಪ್ಯಾಕೆಟ್ ನ ಅದ್ರೊಳಗಡೆ ಇಟ್ಬಿಟ್ಟು ಇಪ್ಪತ್ತು ನಿಮಿಷ ಕುದಿಸಿ. ಇವಾಗ ನೀವು ಕೇಳೋದು ಪ್ಲಾಸ್ಟಿಕ್ ಪ್ಯಾಕೆಟ್ ನ ಕುದ್ಸಕ್ ಕೇಳ್ತಿದ್ಯಲ್ಲ, ಇದರಿಂದ ನಮ್ ಹೆಲ್ತ್ ಏನು ಆಗಲ್ವಾ ಅಂತ. ಹೌದು, ಪ್ಲಾಸ್ಟಿಕ್ ಪ್ಯಾಕೆಟ್ ನ ಕುದಿಸಿದ್ರೆ ಕ್ಯಾನ್ಸರ್ ಬರುತ್ತೆ. ಅದಕ್ಕೆ ನಾವು ಮಾಡಿರೋದೆಲ್ಲ ವೇಸ್ಟ್, ಅದು ಡಸ್ಟ್ಬಿನ್ ಹಾಕ್ಬಿಟ್ಟು ಹೋಗಿ ಮಲ್ಕೊಳ್ಳಿ.